ವಿದ್ಯಾರ್ಥಿಗಳಿಗೆ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇದೆ. ಬಸ್ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಮತ್ತು ಹಲವಾರು ವಿದ್ಯಾರ್ಥಿ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಇವತ್ತು ವಿದ್ಯಾರ್ಥಿಗಳು ಅನುಭವಿಸ್ತಾ ಇದ್ದಾರೆ. ಸೊ ಆ ಸಮಸ್ಯೆಗಳನ್ನೆಲ್ಲ ನಾವು ಯಾವ ರೀತಿಯಲ್ಲಿ ನಾವು ಬಗೆಹರಿಸ್ಬೋದು, ಯಾವ ರೀತಿಯಲ್ಲಿ ನಾವು ಕಲೆಕ್ಟ್ ಮಾಡ್ಬೋದು, ಮತ್ತು ವಿದ್ಯಾರ್ಥಿಗಳದ್ದು ಸಮಸ್ಯೆಗಳು ರಾಜ್ಯ ಮಟ್ಟದಲ್ಲೇನಿದೆ, ಜಿಲ್ಲೆ ಮಟ್ಟದಲ್ಲಿ ಏನಿದೆ ಅಂತ ಒಂದು ಸಂಗ್ರಹಣೆ ಮಾಡೋದಕ್ಕೋಸ್ಕರ ನಾವು ಒಂದು ಕ್ಯಾಂಪಸ್ ಗೇಟ್ ಮೀಟ್ ಅಂತ ಒಂದು ಒಂದು ಅಭಿಯಾನ ನಾವು ಪ್ರಾರಂಭ ಮಂಗಳೂರಿನಿಂದ ಇವತ್ತು ನಾವು ಮಾಡಿದ್ದೇವೆ. ನಾವು ಎನ್ ಎಸ್ ಎ ಕರ್ನಾಟಕ ವತಿಯಿಂದ ಒಂದು ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಮುಖ್ಯ ಉದ್ದೇಶ ಏನಂತಂದರೆ, ವಿದ್ಯಾರ್ಥಿಗಳಿಗೆ ಹಲವಾರು ಸಮಸ್ಯೆಗಳು ಉಂಟಾಗ್ತಾ ಇದೆ. ಬಸ್ ಆಗಿರ್ಬೋದು, ಸ್ಕಾಲರ್ಶಿಪ್ ಆಗಿರ್ಬೋದು, ಮತ್ತು ಹಲವಾರು ವಿದ್ಯಾರ್ಥಿ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಇವತ್ತು ವಿದ್ಯಾರ್ಥಿಗಳು ಅನುಭವಿಸ್ತಾ ಇದ್ದಾರೆ. ಆ ಸಮಸ್ಯೆಗಳೆಲ್ಲನೂ ಮುಂಚೆ ನಾಲ್ಕು ವರ್ಷದ ಮುಂಚೆ ಕೋವಿಡ್ ಇತ್ತು. ಆ ಕೋವಿಡಲ್ಲಿ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಬೇರೆ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅಲ್ಲಿ ಒಂದು ಬ್ರೇಕ್ ಡೌನ್ ಆಗಿತ್ತು. ಅದಾದ ತಕ್ಷಣವೇ ಎನ್ ಇ ಅದೇ ಮುಂದುವರೆದ ಭಾಗವಾಗಿ ಇವತ್ತು ಎಸ್ ಸಿ ಪಿನ ನಾವು ರಾಜ್ಯದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಅದರಿಂದಾಗಿ ಆ ಒಂದು ಚೈನ್ ಲಿಂಕ್ ಡಿಫ್ರೆನ್ಸಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಸಮಸ್ಯೆ ಉಂಟಾಗ್ತಾಯಿದೆ. ಸೊ ಆ ಸಮಸ್ಯೆಗಳನ್ನೆಲ್ಲ ನಾವು ಯಾವ ರೀತಿಯಲ್ಲಿ ನಾವು ಬಗೆಹರಿಸ್ಬೋದು, ಯಾವ ರೀತಿಯಲ್ಲಿ ನಾವು ಕಲೆಕ್ಟ್ ಮಾಡ್ಬೋದು, ಮತ್ತು ವಿದ್ಯಾರ್ಥಿಗಳದ್ದು ಸಮಸ್ಯೆಗಳು ರಾಜ್ಯ ಮಟ್ಟದಲ್ಲೇನಿದೆ, ಜಿಲ್ಲೆ ಮಟ್ಟದಲ್ಲಿ ಏನಿದೆ ಅಂತ ಒಂದು ಸಂಗ್ರಹಣೆ ಮಾಡೋದಕ್ಕೋಸ್ಕರ ನಾವು ಒಂದು ಕ್ಯಾಂಪಸ್ ಗೇಟ್ ಮೀಟ್ ಅಂತ ಒಂದು ಒಂದು ಅಭಿಯಾನ ನಾವು ಪ್ರಾರಂಭ ಮಂಗಳೂರಿನಿಂದ ಇವತ್ತು ನಾವು ಮಾಡಿದ್ದೇವೆ. ಸೊ ಇದರ ಒಂದು ಉದ್ದೇಶ ಏನು ಅಂತಂದರೆ, ವಿದ್ಯಾರ್ಥಿಗಳಿಗೆ ಯಾವುದೇ ನಿಟ್ಟಿನಲ್ಲಿ ಸಮಸ್ಯೆ ಇದ್ದರೆ, ಏನೇ ಇತ್ತು ಅಂತಂದರೆ, ಒಂದು ಗೂಗಲ್ ಫಾರ್ಮ್ನ ನಾವು ಎಲ್ಲರಿಗೂ ಕೊಡ್ತಾಯಿದ್ದೀವಿ. ಅದರಲ್ಲಿ ತಾವು ಅವರ ಒಂದು ಸಮಸ್ಯೆ ಏನಿದೆ ಅದನ್ನು ಅವರು ಹಂಚ್ಕೊಂಡಾಗ ನಮ್ಮ ಗಮನಕ್ಕೆ ಬರುತ್ತೆ. ಅದು ಯಾವ ಮಟ್ಟದಲ್ಲಿ ಪರಿಣಾಮ, ಅದೇ ರಾಜ್ಯ ಮಟ್ಟದ, ಕಾಲೇಜು ಮಟ್ಟದ ಅಥವಾ ಮ್ಯಾನೇಜ್ಮೆಂಟ್ ಮಟ್ಟದಲ್ಲಿದೆ ಅಂತ ನಾವು ಫಸ್ಟು ಸಮಾಲೋಚನೆ ಮಾಡಿ ಅದನ್ನು ನಾವು ಸಾಲ್ವ್ ಮಾಡೋಂಥ ಒಂದು ಪ್ರಾಮಾಣಿಕ ಕೆಲಸ ನಾವು ಎನ್ ಎಸ್ ಎ ವತಿಯಿಂದ ಇವತ್ತು ನಾವು ಚಾಲನೆಯನ್ನು ನೀಡಿದ್ದೇವೆ. ಸೊ ಇದು ನಮ್ಮ ಕಾರ್ಯಕ್ರಮ ಆಗಿರುತ್ತೆ. ಸೊ ನಾವು ವಿದ್ಯಾರ್ಥಿಗಳ ಜೊತೆಗಿದ್ದೀವಿ ಮತ್ತು ವಿದ್ಯಾರ್ಥಿಗಳಿಗೆ ಸಮಸ್ಯೆ ನಿಲ್ಲೋದಕ್ಕೋಸ್ಕರ ಈ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ. ಇದರಲ್ಲಿ ನಮ್ಮ ಎಲ್ಲ ಎನ್ ಎಸ್ ಎನ ಪದಾಧಿಕಾರಿಗಳು ರಾಜ್ಯ ಮಟ್ಟದಲ್ಲಿರ್ಬೋದು, ಜಿಲ್ಲಾ ಮಟ್ಟದಾಗಿರ್ಬೋದು, ತಾಲೂಕು ಇರ್ಬೋದು, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಇಲ್ಲಿ ಇಲ್ಲಿಂದ ಇವತ್ತಿನಿಂದ ಮಂಗಳೂರಿನಲ್ಲೂ ಚಾಲನೆ ಆಗಿದೆ.
ಸುವಾನ್ ಅಲ್ವಾರ್ ಅವರ ನೇತೃತ್ವದಲ್ಲಿ, ಸವಾದ್ ಸೂಳ್ಯ, ಫಾರೂಕ್ ಬೇಬೆ, ಅವನೀತ್ ಕಟೀಲ್ ಅವರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ಚಾಲನೆ ಆಗಿದೆ. ಇದು ಸಕ್ರಿಯವಾಗಿ ನಡೆಯುತ್ತೆ. ವಿದ್ಯಾರ್ಥಿಗಳು ಇವತ್ತು ದೇಶದ ಏನೇ ಇರ್ಬೋದು ಭವಿಷ್ಯ ಅಂತಲೇ ನಮಗೆಲ್ಲರಿಗೂ ಗೊತ್ತಿದೆ. ಆ ಭವಿಷ್ಯಕ್ಕೆ ಯಾವುದೇ ಥರ ಧಕ್ಕೆ ಉಂಟಾಗಬಾರ್ದು. ಇವತ್ತು ನಾವು ಮಂಗಳೂರು ಯೂನಿವರ್ಸಿಟಿ ಆಗಿರ್ಬೋದು, ಎಲ್ಲ ಕಡೆ ಅವರು ಟೀಚರ್ಸ್ದು ಏನು ಒಪಿನಿಯನ್ ಇದೆ, ಸ್ಟೂಡೆಂಟ್ಸ್ದು ಏನು ಒಪಿನಿಯನ್ ಇದೆ ಅಂತ ಒಂದು ಶ್ಯಾಂಪಲ್ನ ಕಲೆಕ್ಟ್ ಮಾಡಿದ್ದೀವಿ. ಇದನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ ನಾವು ರಾಜ್ಯ ಮಟ್ಟದ ನಾಯಕರಿಗೆ ಮತ್ತು ಜಿಲ್ಲಾ ಮಟ್ಟದ ನಾಯಕರಿಗೆ ನಾವು ಗಮನ ತಂದು ಮುಂದಿನ ಭಾಗದ ಹೋರಾಟ ಯಾರು ಯಾವ ರೀತಿಯಲ್ಲಿ ಇರಬೇಕು, ಯಾವ ಥರ ನಾವು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಯೋಚನೆ ಮಾಡಿ ನಾವೊಂದು ಈ ಕ್ಯಾಂಪೇನಿಂಗ್ನ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ನಮ್ಮ ಮಾಧ್ಯಮ ವೃತ್ತದಲ್ಲಿ ನಾವು ಕೇಳೋದೇನು ಅಂತಂದರೆ, ಇದನ್ನು ತಮ್ಮ ಚಾನೆಲ್ಗಳಲ್ಲಿ ಮತ್ತು ನ್ಯೂಸ್ ಪೇಪರ್ಸಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡ್ಯಾದಲ್ಲಿ ಆಗಿರ್ಬೋದು ಹಾಕಿದಾಗ ವಿದ್ಯಾರ್ಥಿಗಳಿಗೂ ಸಹ ಗೊತ್ತಾಗುತ್ತೆ. ಸೊ ಅವರ ಒಂದು ಏನು ಸಮಸ್ಯೆ ಏನಿದೆ ಅದನ್ನು ನಾವು ಕೇಳಿ ಮತ್ತು ಅಟ್ಲೀಸ್ಟ್ ತಿಳ್ಕೊಂಡು ಅದು ಯಾವ ಥರ ನಾವು ಸ್ಪಂದಿಸ್ಬೋದು ಅನ್ನೋ ಒಂದು ಕೆಲಸನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟನೆ ನೀಡಲಿಕ್ಕೆ ಇಚ್ಛೆ ಬಯಸ್ತೀನಿ.
ಗಣೇಶ್ ಅವ್ರು, ಇದೇನು ನಾನು ಹೊಸದ್ ಕಾಣ್ತೆ. ಈಗ ನಿಮ್ಮ ಎನ್ ಎಸ್ ಯು ಐದವ್ರು ಹಿಂದೆನೂ ಮಾಡಿದ್ದಾರೆ, ಗೇಟ್ ಗೇಟ್ ಮೀಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ಇದು ಮಾಡಿದ್ದಾರೆ. ಈಗ ಹೊಸದೇನೀಗ ಈಗ ಮತ್ತೆ ಯಾಕೆ? ಹಿಂದೆನೂ ಮಾಡಿದ್ದಾರೆ, ನಿಮ್ಮ ಎನ್ ಎಸ್ ಯು ಐದರಲ್ಲಿ ಮಾಡಿದ್ದಾರೆ ಹಿಂದೆ.
ಈ ಈ ಅಕಾಡೆಮಿಕ್ ಇಯರ್, ಹೊಸ ಅಕಾಡೆಮಿಕ್ ಇಯರಿಗೆ.
ಸರ್, ಇದು ಹೊಸದು ಹಳೇದು ಅಂತೇನಿಲ್ಲ, ಇದು ಒಂದು ರೆಗ್ಯುಲರ್ ಪ್ರೋಸೆಸ್ಸು. ಏನಾಗುತ್ತೆ ಅಂತಂತಂದರೆ, ಪ್ರತಿ ಮೂರು ವರ್ಷಕ್ಕೂ ಒಂದು ಬ್ಯಾಚ್ ಹೊಸ್ದಾಗಿ ಬರ್ತಾ, ಪ್ರತಿ ವರ್ಷ, ಪ್ರತಿ ಮೂರು ವರ್ಷ ಅಂತೇನಿಲ್ಲ, ಪ್ರತಿ ವರ್ಷ ಒಂದು ಬ್ಯಾಚ್ ಔಟ್ ಗೋಯಿಂಗ್ ಇರುತ್ತೆ, ಒಂದು ಬ್ಯಾಚ್ ಇನ್ಕಮಿಂಗ್ ಇರುತ್ತೆ, ಪ್ರಮೋಷನ್ ಆಗ್ತಾ ಇರ್ತಾರೆ. ಸೊ ಹಳೆಯ ಸ್ಟೂಡೆಂಟ್ಸ್ಗೆ ನೀವು ಕೆಲವರು ಪಾಸ್ಔಟ್ ಆಗಿರ್ತಾರೆ, ಅವ್ರಿಗೆ ಒಂದು ಮಾಹಿತಿ ತಿಳ್ಕೊಂಡು ಅವರು ಪಡ್ಕೊಂಡು ಸವಲತ್ತನ್ನ ಹೋಗಿರ್ತಾರೆ. ಹೊಸ ಸ್ಟೂಡೆಂಟ್ಸ್ ಏನಾಗುತ್ತೆ ಅಂತಂದರೆ ಅವ್ರಿಗೆ ಅಷ್ಟೊಂದು ಅವೇರ್ನೆಸ್ ಇರೋದಿಲ್ಲ. ಇದು ರೆಗ್ಯುಲರಾಗಿ ಆಗಬೇಕಾಗಿದ್ದು. ಸೊ ಈಗ ನಾವು ಈ ಈ ಸಿಚುಯೇಷನ್ನಲ್ಲಿ ಎಕ್ಸ್ಟ್ರೀಮ್ ಪ್ರಾಬ್ಲಮ್ನ ಸ್ಟೂಡೆಂಟ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇದನ್ನು ದೊಡ್ಡಿನ ದೊಡ್ಡ ಪ್ರಮಾಣದಲ್ಲಿ ನಾವು ಇದನ್ನ ತಂದು ಮತ್ತು ಸ್ಟೂಡೆಂಟ್ಸ್ಗೆ ಮಾಡಬೇಕು ಅಂತ ನಾವು ಕ್ಯಾಂಪೇನಿಂಗ್ ಸ್ಟಾರ್ಟ್ ಮಾಡಿದ್ವಿ.
ಅಲ್ಲ, ಇದು ಮೀಟ್ ಮಾಡಿ ಏನ್ ಮಾಡ್ತೀರಿ? ಅಂದ್ರೆ ಒಂದ್ ಮೆಕ್ಯಾನಿಸಮ್ ಬೇಕಲ್ಲ, ಮೀಟಿಂಗ್ ಅದು ಬರುತ್ತೆ, ಅದು ಹೇಗೆ ಅಕಸ್ಮಾತ್ ಅಲ್ಲಿ ಬರ್ಲಿಲ್ಲ ನಿಮ್ಗೆ, ಅಕಸ್ಮಾತ್ ಏನು ಅಂತ.
ಹೌದೌದು ಸರ್, ಗೂಗಲ್ ಫಾರ್ಮ್ನೇ ಮಾಡಿ ನಾವು ಕ್ರಿಯೇಟ್ ಮಾಡಿದ್ವಿ. ಒಂದು ಸೆಕೆಂಡ್ ಸರ್, ಕಂಪ್ಲೀಟ್ ಮಾಡ್ತೀನಿ. ಆ ಫಾರ್ಮಲ್ಲಿ ಅವ್ರ ಡೀಟೇಲ್ಸ್ ಎಲ್ಲ ಕೊಡ್ತಾರೆ, ಏನು ಇಶ್ಯೂ ಇದೆ ಅಂತ ಕೊಡ್ತಾರೆ. ನಾವು ಅದನ್ನು ನಮಗೆ ಇನ್ಬಾಕ್ಸ್ಗೆ ಬರುತ್ತದು, ಮತ್ತು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ಯಾವ ಕಾಲೇಜಲ್ಲಿ ಏನು ಇಶ್ಯೂ ಅಂತ ಫಸ್ಟು ಬೈಫರ್ಕೇಟ್ ಮಾಡ್ತೀವಿ. It is ಇನ್ಸ್ಟಿಟ್ಯೂಷನ್ನಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆಯೋ, ಅಥವಾ ಯೂನಿವರ್ಸಿಟಿನಲ್ಲಿ ಏನಾದರೂ ಇಶ್ಯೂ ಉಂಟಾಗ್ತಾ ಇದೆಯೋ, ಅಥವಾ ಸರ್ಕಾರ ಲೆವೆಲಿಂದ ಏನಾದರೂ ಇಂಟರ್ಫಿರೆನ್ಸ್ ಆಗಬೇಕಾಗಿದೆ ಅಂತ ಫಸ್ಟ್ ನಾವು ಬೈಫರ್ಕೇಟ್ ಮಾಡ್ತೀವಿ.
ಎನ್ ಎಸ್ ಯು ಐದಲ್ಲಿ ಏನಾದ್ರು ಒಂದು ಸಪರೇಟ್ ಇದು ಮಾಡಿದ್ದಾರೆ, ಇದನ್ನ ಇದನ್ನ ಮಾಡಕ್ಕೆ ಇದನ್ನ ಅದನ್ನೇ ಅದನ್ನೇನ್ ಮಾಡಿದಾರ ವ್ಯವಸ್ಥೆ ಉಂಟಾ?
ಎಸ್ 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 ಅದನ್ನು ಸಪ್ರೇಟ್ ಒಂದು ಇಂಡಿವಿಜುವಲ್ ಟೀಮ್ಗೆ ನಾವು ಕ್ಯಾಂಪೇನಿಂಗ್ಗೆ ಅಂತಲೇ ಒಂದು ಟೀಮ್ನ ರೆಡಿ ಮಾಡಿದ್ದೀವಿ. ಸೋಷಿಯಲ್ ಮೀಡಿಯಾನ ಮಾನಿಟರ್ ಮಾಡೋದಕ್ಕೆ ನಾವು ಸಪ್ರೇಟ್ ಟೀಮ್ ಮಾಡಿದ್ದೀವಿ.
ಇಲ್ಲ, ನಾನು ಸೋಷಿಯಲ್ ಮೀಡಿಯಾ ಅಂತ ಇಲ್ಲ, ಇದು ಇದೇ ಇದನ್ನ
ಅಲ್ಲಲ್ಲ, ಅದನ್ನು ಸೋಷಿಯಲ್ ಮೀಡಿಯಾನೇ ಇಂದ ಹಿಡಿದು ಎಲ್ಲನೂ ಮಾನಿಟ್ರ್ ಮಾಡೋದಕ್ಕೆ, ಆಗು ಹೋಗುಗಳನ್ನ ಎಲ್ಲನೂ ಇನ್ಕ್ಲೂಡಿಂಗ್ ಹೆಲ್ಪ್ಲೈನ್ ನಂಬರ್ನ ಮಾನಿಟ್ರ್ ಮಾಡೋದಕ್ಕೂ ಸಹ ನಾವು ತಂಡನ ರಚನೆ ಮಾಡಿದ್ದೀವಿ.
ಈಗ ಯೂನಿವರ್ಸಿಟಿಗಳಲ್ಲಿ
ಈಗ ನಾವು ಮಂಗಳೂರು ಯೂನಿವರ್ಸಿಟಿಗೆ ಭೇಟಿ ನೀಡಿದ್ವಿ. ಮೂರು ಇಶ್ಯೂಸ್ನ ಅವರೇ ನಮಗೆ ನೀಡಿದ್ದಾರೆ. ಮತ್ತು ಇಲ್ಲಿ ಸಿಂಡಿಕೇಟ್ ಮೆಂಬರ್ ಆಗಿರೋ ಸವಾದ್ ಸುಳ್ಯದವರು ಇದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಮತ್ತು ಎಜುಕೇಷನ್ ಕೌನ್ಸಿಲಲ್ಲಿ ಆಗಿರ್ಬೋದು, ಮಿನಿಸ್ಟರ್ ಲೆವೆಲಲ್ಲಿ ಆಗಿರ್ಬೋದು, ನಾವು ಅದನ್ನು ತೊಗೊಂಡೋಗಿ ಪ್ರಸ್ತಾವನೆ ನೀಡ್ತೀವಿ. ಅದು ಏನಾದರೂ ಇನ್ ಟೈಮಲ್ಲಿ ಏನಾದರೂ ಆಗಿಲ್ಲ ಅಂದರೆ ನಾವು ನಮ್ಮ ನೋಡಿ ಎನ್ ಎಸ್ ಎ ಬಂದ್ಬಿಟ್ಟು ನಮಗೆ ಫಸ್ಟಿಂದನೂ ಫ್ರೀ ಹ್ಯಾಂಡ್ ಇದೆ. ಏನಂತಂದರೆ ನಮ್ಮದು ಒಂದು ಇಂಡಿವಿಜುವಲ್ ಬಾಡಿ ಆಯಿತಾ. ನಾವು ವಿದ್ಯಾರ್ಥಿಗಳಿಗೋಸ್ಕರ ಹೋರಾಟ ಮಾಡಲಿಕ್ಕೆ ನಮಗೆ ಎಲ್ಲ ಥರದ ಹಕ್ಕು ಮತ್ತು ವ್ಯವಸ್ಥೆನ ನೀಡಿದ್ದಾರೆ. ಸೊ ಅದನ್ನು ನಾವು ಡೆಮಾನ್ಸ್ಟ್ರೇಟ್ ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಕ್ಲಾರಿಟಿಯಿಂದ ಹೇಳ್ತಾ ಇದ್ದೀನಿ. ನಾವು ನಾವು ಅಶ್ಯೂರೆನ್ಸ್ ಕೊಟ್ಟ ಥರನೇ ನಡ್ಕೊಂಡು ಬರ್ತಾ ಇದ್ದೆ. ನೋಡಿ, ಎನ್ ಇ ಪಿ ಏನು ನಾವು ಕ್ಯಾಂಪೇನಿಂಗ್ ಮಾಡಿದ್ವಿ, ಎನ್ ಇ ಪಿಯಿಂದ ಏನು ತೊಂದರೆ ಆಗಿತ್ತು, ಇವತ್ತು ಎಸ್ ಸಿ ಪಿ ಬಂದಿದೆ. ಆಮೇಲೆ ಅದನ್ನು ಯಾವ ಥರ ನಾವು ಅಪ್ಗ್ರೇಡ್ ಮಾಡ್ಬೋದು ಅನ್ನೋ ಒಂದು ಡಿಸ್ಕಷನ್ ನಡೀತಾ ಇದೆ. ಅದು ಅಪ್ಗ್ರೇಡ್ ಇನ್ ಟೈಮ್ ಆಗುತ್ತೆ, ಅರ್ಥ ಆಯ್ತಾ? But in mean in between ಈ ಸಮ ಈ ಟೈಮಲ್ಲಿ ಏನು ಡಿಫ್ರೆನ್ಸ್, ಏನು ಪ್ರಾಬ್ಲಮ್ ಏನಾಗ್ತಾಯಿದೆ, ಅದನ್ನ ಯಾವ ರೀತಿ ನಾವು ಸಾಲ್ವ್ ಮಾಡಬೇಕು ಅನ್ನೋ ಒಂದು ಚಾಲೆಂಜಸ್ನ ನಾವು ಕೂತು ಬಗೆಹರಿಸ್ಬೋದು. ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ, ಅದನ್ನ ನಾವು ಬೆಸ್ಟ್ ಲೆವೆಲಲ್ಲಿ ನಾವು ಸಾಲ್ವ್ ಮಾಡೋಂಥ ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ.
ಎಷ್ಟು ದಿವಸ ಇದು ಇದು ಗೇಟ್ ಮೀಟಿಂಗ್ಸ್ ಎಷ್ಟು ದಿವಸ ಆಗುತ್ತೆ ಮತ್ತೆ ಇದು ಏನ್ ಪ್ರೊಸೆಸ್ ಏನು ಅಂದ್ರೆ ಯಾ ಎಷ್ಟು ಡ್ಯೂ ಟೈಮ್ ಡ್ಯೂರೇಷನ್ ಇದೆಯಾ ಏನು ಅಂತ?
ಸೊ ಒಂದು ಜಿಲ್ಲೆನಲ್ಲಿ ಎಲ್ಲ ಕ್ಯಾಂಪಸಸ್ನ ಕರೆ ಕವರ್ ಮಾಡ್ತೀವಿ. ಎಲ್ಲ ಕ್ಯಾಂಪಸಸ್ನ ಕವರ್ ಮಾಡಾದ್ಮೇಲೆ ಅವ್ರಿಗೆ ಒಂದು ಟೈಮ್ ಲೈನ್ ಕೊಟ್ಟಿರ್ತೀವಿ, ಒಂದು ಟೆನ್ ಡೇಸ್ ಟೈಮ್ ಲೈನ್ ಕೊಟ್ಟಿರ್ತೀವಿ. ಅವ್ರದ್ದು ಏನೇ ಸ ಪ್ರಾಬ್ಲಮ್ಸ್ ಇತ್ತು ಅಂದರೆ ಅವರು ರಿಜಿಸ್ಟರ್ ಮಾಡೋದಕ್ಕೆ, ಆ ರಿಜಿಸ್ಟ್ರೇಷನ್ ಆದಮೇಲೆ ನಾವು ನಮ್ಮ ಇನ್ ಬಿಟ್ವೀನ್ ಯಾರ್ಯಾರು ಬರ್ತಾಯಿದ್ರೆ ಮೀನ್ವೆಲ್ ಹಂಗೆ ಸಾಲ್ವ್ ಮಾಡೋವಂಥದ್ದು ಮತ್ತು ಅದಕ್ಕೆ ಅಟೆಂಡ್ ಮಾಡೋಂಥ ಕೆಲಸ ಎಲ್ಲನೂ ನಮ್ಮ ಹತ್ರ ಟೀಮ್ ಇದೆ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ. ಅದನ್ನ ಎಕ್ಸ್ಕಲೇಟ್ ಮಾಡಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಬರುತ್ತೆ, ಅದನ್ನ ಅವರು ಮುಂದುವರಿಸ್ತಾರೆ.
ಇದು ಟೈಮ್ ಫ್ರೇಮ್ ಏನಂತ ಈ ಕಲೆಕ್ಷನ್ ಎಷ್ಟು ಎಷ್ಟು ಟೈಮ್ ಫ್ರೇಮ್ ಇದೆ ಏನು?
ಈ ಮಂತ್ ಪೂರ್ತಿ ಈ ಜಿಲ್ಲೆನಲ್ಲಿ ಮಾಡ್ತಾರೆ.
ಈ ಜಿಲ್ಲೆಯಲ್ಲಿ ಎಲ್ಲ ಎ ಬಿ ವಿ ಪಿ ಕಡೆಗೆ ಜಾಸ್ತಿ ಹೋಗ್ತಾರೆ ಅಂತ.
ನೋಡಿ ಸರ್, ಆ ಥರ ಎಲ್ಲ ಏನಿಲ್ಲ. ನೋಡಿ, ಎ ಬಿ ವಿ ಪಿ ಕಡೆ ನೀವು ನೋಡೋದಾದರೆ ಟೀಚರ್ಸ್ ಇದ್ದಾರೆ, ನಮ್ಮಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ, ಸ್ಟೂಡೆಂಟ್ ಲೀಡರ್ಸ್ ಇದ್ದಾರೆ. ನೀವು ಅಲ್ಲಿ ನೋಡೋದಾಯಿತು ಅಂತಂದರೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟು ಆಗಿರ್ಬೋದು, ಸ್ಟೇಟ್ ಪ್ರೆಸಿಡೆಂಟ್ ಆಗಿರ್ಬೋದು, ಟೀಚರ್ಸ್ ಇರ್ತಾರೆ ಅಥವಾ ಪ್ರಿನ್ಸಿಪಲ್ಸ್ ಇರ್ತಾರೆ. ಜನರಲ್ ಸೆಕ್ರೆಟ್ರಿ, ಆಫೀಸ್ ಬೇರರ್ಸು ನಿಮಗೆ ಸ್ಟೂಡೆಂಟ್ಸ್ ಆಗಿರ್ಬೋದು, ಸ್ಟೂಡೆಂಟ್ ಲೀಡರ್ಸ್ ಆಗಿರ್ತಾರೆ. ಸೊ ಅವ್ರ ಸಿಸ್ಟಮೇ ಬೇರೆ ಥರ ಇದೆ, ನಮ್ಮ ಸಿಸ್ಟಮೇ ಬೇರೆ ಥರ ಇದೆ. ಸೊ ಅವ್ರದ್ದು ನಾವು ಬಹುತೇಕ ನಾವು ಅವ್ರ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಾವು ಕಂಪೇರ್ ಮಾಡೋದಕ್ಕೂ ನಮಗೆ ಇವತ್ತು ಏನು ಅವಶ್ಯಕತೆಯೂ ಏನಿಲ್ಲ. ನಮ್ಮ ಲೀಡರ್ಶಿಪ್ ಏನಿದೆ, ನಮ್ಮ ಸ್ಟೂಡೆಂಟ್ ಕೆಪಾಸಿಟಿ ಏನಿದೆ, ಆ ಒಂದ್ರಲ್ಲಿ ನಾವು ಮಾಡ್ತಾಯಿದ್ದೀವಿ. ಇವತ್ತು ನೋಡಿರ್ಬೋದು ನೀವು, ನಾವು ಉಳ್ಳಾಲದಲ್ಲಿ ಹೋಗಿದ್ವಿ, ಅಲಾಶಿಯಸ್ ಕಾಲೇಜ್ಗೆ ಹೋಗಿದ್ವಿ, ಎನ್ ಎಫ್ ಐದಲ್ಲಿ ಹೋಗಿದ್ವಿ. ಎಲ್ಲ ಕಾಲೇಜಸಲ್ಲೂ ನಮಗೆ ನಮ್ಮದೇ ಆದಂಥ ಸ್ಟೂಡೆಂಟ್ ಸ್ಟ್ರೆಂತ್ ಇದೆ, ನಮ್ಮದೇ ಆದಂಥ ಸ್ಟೂಡೆಂಟ್ ಐಡೆಂಟಿಫಿಕೇಷನ್ಸ್ ಇದೆ. ಸೊ ನಮ್ಮ ಕೆಪಾಸಿಟಿನಲ್ಲಿ ನಾವು ಮುಂದೆ ಹೋಗ್ತೀವಿ, ಬೆಳೆಸ್ತೀವಿ. ಮತ್ತು ಇನ್ನು ಆ ಸ್ಟೂಡೆಂಟ್ಸ್ ಪ್ರಾಬ್ಲಮ್ನ ಅಡ್ರೆಸ್ ಮಾಡೋ ಥರ ಏನು ಬೇಕೋ ಅದನ್ನ ನಾವು ಟೈಮ್ ಟು ಟೈಮ್ ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಈಗ ನೀವು ಆಲ್ರೆಡಿ ಕೆಲವು ಇನ್ಫಾರ್ಮೇಶನ್
ಸರ್, ಇವತ್ತು ಮಂಗಳೂರು ಸಿಟಿನಲ್ಲಿ ಮೇಜರ್ ಸ್ಟೂಡೆಂಟ್ಸ್ ಇಶ್ಯೂ ಬಂದ್ಬಿಟ್ಟು ಬಸ್ ಇಶ್ಯೂ ಇದೆ. ಸೊ ಅದಕ್ಕೆ ನಾವು ಈಗ ಆಲ್ರೆಡಿ ಕೆಲವೊಂದು ಡಿಸಿಷನ್ಸ್ನ ಆಲ್ರೆಡಿ ಮಾಡಿದ್ದೀವಿ. ಅದನ್ನು ಸಹ ನಾವು ನೀವು ಪ್ರೆಸ್ ಮೀಟ್ನ ಕರೆದು ಅದನ್ನ ಯಾವ ಥರ ನಾವು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇದೆ ಅಂತ ನಿಮ್ಮ ಹತ್ರ ಸಹ ನಾವು ಕೊಡ್ತೀವಿ. ಮತ್ತು ಯೂನಿವರ್ಸಿಟಿನಲ್ಲಿ ತ್ರೀ ಪಾಯಿಂಟ್ ಅಜೆಂಡಾ ಅಂತ ನಾವು ಇವತ್ತು ಫಿಕ್ಸ್ ಮಾಡಿದ್ದೀವಿ. ಒಂದು ಬಂದ್ಬಿಟ್ಟು ಟೀಚರ್ಸ್ ಇಶ್ಯೂ ಏನಿದೆ, ಶಾರ್ಟೇಜ್ ಆಫ್ ಟೀಚರ್ಸ್, ಪ್ರೊಫೆಸರ್ಸ್ ಏನಿದೆ, permanent teachers faculty ಏನು ರಿಕ್ವೈರ್ಮೆಂಟ್ ಇದೆ ಅದ್ರ ಬಗ್ಗೆ ಒಂದು.
permanent
ಮತ್ತು U G C ಎಮ್ದು portal ಏನು ಇಶ್ಯೂಸ್ ಏನಿದೆ ಅದರ ವಿಚಾರವಾಗಿ ನಾವು ಚರ್ಚೆ ಮಾಡಿದ್ದೀವಿ.
U G C
ಅದರಿಂದ ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ಅನನುಕೂಲ ಆಗ್ತದೆ. ಅಂದರೆ ಎಕ್ಸಾಮಿನೇಷನ್ ರಿಜಿಸ್ಟ್ರೇಷನ್ ಆಗಿರ್ಬೋದು, ಅಡ್ಮಿಷನ್ ಆಗಿರ್ಬೋದು, ಭಾಳ ಒಂದು ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಭಾಳ ಒಂದು ಕನ್ಫ್ಯೂಷನ್ಸ್ ಇದೆ. ಸೊ ಈ ಸಮಸ್ಯೆಗಳನ್ನ ನಾವು ಮೇಜರಾಗಿ ನಾವು ತ್ರೀ ಲೈನ್ ಅಜೆಂಡಾ ಅಂತ ಇಟ್ಕೊಂಡಿದ್ದೀವಿ. ಸೊ ಅದನ್ನು ನಾವು ಮಾಡಲಿಕ್ಕೆ ಎಲ್ಲ ಥರದಂಥ ಪ್ರಯತ್ನ ನಾವು ರೂಪಿಸ್ಕೊತಾ ಇದ್ದೀವಿ. ಇವತ್ತು ಡಿಸ್ಟಿಕ್ ಮೀಟಿಂಗ್ ಸಹ ಇದೆ ಮೇಲ್ಗಡೆ, ಈ ಪ್ರೆಸ್ ಮೀಟ್ ಆದಮೇಲೆ ಅಲ್ಲಿ ನಾವು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಯಾವ ಥರ ಈ ಮೂರು ಇಶ್ಯೂಸ್ ಮೇಲೆ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಯಾವ ಥರ ಮಾಡಬೇಕು, ಯಾವ ಥರ ನಮ್ಮ ಹೋರಾಟ ಮತ್ತು ನಿಲುವಿರಬೇಕು ಅನ್ನೋದು ಸಹ ನಾವು ಚರ್ಚೆ ಮಾಡ್ತೀವಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.